ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರು ಸುತ್ತೂರು ಮಠವನ್ನು ಪ್ರಾರಂಭ ಮಾಡಿದರು ಸಾವಿರದ ಅರವತ್ತ ಅರವತ್ತು ವರ್ಷದ ಹಿಂದೆ. ಅರವತ್ತು ಸಾವಿರದ ಅರವತ್ತು ವರ್ಷದ ಹಿಂದೆ ಆದಿ ಜಗದ್ಗುರುಗಳವರು ಮಠವನ್ನು ಪ್ರಾರಂಭ ಮಾಡಿದರು. ಅವರ ಜ್ಞಾಪಕಾರ್ಥವಾಗಿ ಪ್ರತಿ ವರ್ಷ ಸುತ್ತೂರು ಕ್ಷೇತ್ರದಲ್ಲಿ ಆದಿ ಜಗದ್ಗುರುಗಳವರ ಜಯಂತಿ ಮಹೋತ್ಸವ, ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಾಯಿದ್ದಾರೆ. ಈ ಜಾತ್ರಾ ಮಹೋತ್ಸವದ ಸಾನ್ನಿಧ್ಯವನ್ನು ಇಂದಿನ ಪರಮಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಜಾತ್ರಾ ಮಹೋತ್ಸವ ಇಪ್ಪತ್ತಾರನೇ ಇಸ್ವಿ ಜನವರಿ ಹದಿನೈದರಿಂದ ಇಪ್ಪತ್ತನೇ ತಾರೀಕುವರೆಗೂ ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಂತ್ರಿಗಳು, ಶಾಸಕರುಗಳು, ಕನ್ನಡ ನಾಡಿನ ಅನೇಕ ಮಠಾಧೀಶರುಗಳು, ಭಕ್ತರು ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಅಲ್ಲಿ ಜಾತ್ರಾದಲ್ಲಿ ತಂಗಲು ತಂಗು ತಂಗುವುದಕ್ಕೆ ವಸತಿ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆಯನ್ನು ಸಕಲ ಭಕ್ತರಿಗೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜಾತ್ರಾ ಮಹೋತ್ಸವದಲ್ಲಿ ಸಾಮೂಹಿಕ ವಿವಾಹ, ರಥೋತ್ಸವ ಮತ್ತು ವಸ್ತು ವಸ್ತು ಪ್ರದರ್ಶನ, ರಂಗೋಲಿ ಸ್ಪರ್ಧೆ, ಅನೇಕ ರೀತಿಯ ಆಟ ಓಟ ಸ್ಪರ್ಧೆಗಳ, ಸಾಂಸ್ಕೃತಿಕ ಮೇಳ ಅನ್ನೋ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಜಾತ್ರಾ ಮಹೋತ್ಸವದ ರಥ ಅಂದರೆ ಈ ಭಕ್ತರಿಗೆ ಜಾತ್ರೆಗೆ ಭಾಗವಹಿಸುವುದಕ್ಕೆ ಸುಮಾರು ಕರ್ನಾಟಕ ರಾಜ್ಯದ ಹದಿನೈದು ಹದಿನಾರು ಜಿಲ್ಲೆಗಳಲ್ಲಿ ಆದಿ ಜಗದ್ಗುರುಗಳ ರಥ ಮಹೋತ್ಸವ, ರಥ ಪ್ರಚಾರದ ರಥ ಹೊನ್ನಾಳಿ ಪಟ್ಟಣಕ್ಕೆ ದಿನಾಂಕ ಹದಿಮೂರು ಹನ್ನೆರಡು ಶನಿವಾರದಂದು ಮಧ್ಯಾಹ್ನ ನಾಲ್ಕೂವರೆ ಗಂಟೆಗೆ ರಥ ಬರ್ತಾಯಿದೆ. ಆ ರಥ ಜಾತ್ರೆಯ ಪ್ರಯುಕ್ತ ಆ ಒಂದು ಸ್ವಾಗತ ಸಮಾರಂಭವನ್ನು ಇಲ್ಲಿ ಹೊನ್ನಾಳಿ ಪಟ್ಟಣದಲ್ಲಿ, ಹೊನ್ನಾಳಿ ಪಟ್ಟಣದ ಹಿರೇಕಲ್ಮಠದ ಆಶ್ರಯದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹೊನ್ನಾಳಿ ಹಿರೇಕಲ್ಮಠದ ಪೂಜ್ಯ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಈ ಹೊನ್ನಾಳಿ ಕ್ಷೇತ್ರದ ಹೊನ್ನಾಳಿ ಮತ್ತು ನ್ಯಾಮತಿ ಕ್ಷೇತ್ರದ ಶಾಸಕರಾದ ಶಾಂತನಗೌಡರ ಅಧ್ಯಕ್ಷತೆಯಲ್ಲಿ ಹಾಗೂ ಈ ಮಾಜಿ ಶಾಸಕರಾಗಿರ್ತಕ್ಕಂಥ ರೇಣುಕಾಚಾರ್ಯ ಅವರು ಆದಿ ಜಗದ್ಗುರುವರ ರಥ ಪ್ರ ಪ್ರಚಾರದ ರಥದ ಯಾತ್ರೆಯಲ್ಲಿರುವ ಆದಿ ಜಗದ್ಗುರುಗಳ ಉತ್ಸವ ಮೂರ್ತಿಗೆ ಪುಷ್ಪ ಅಲಂಕಾರ ಅರ್ಪಿಸೋದ್ರ ಮೂಲಕ ರಥವನ್ನು ಬರಮಾಡಿಕೊಳ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೊನ್ನಾಳಿ ಪಟ್ಟಣದ ಹೊನ್ನಾಳಿ ಶಿವ್ ದಾವಣಗೆರೆ ಜಿಲ್ಲಾ ಅಧ್ಯಕ್ಷರಾದಂಥ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಂಜಪ್ಪನವರು ಹಾಗೂ ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರು ಚೆನ್ನಪ್ಪನವರು ಮತ್ತು ನಮ್ಮ ಉಮಾಪತಿಯವರು ಎಲ್ಲರೂ, ಆಮೇಲೆ ನಮ್ಮ ಬ್ರಹ್ಮಕುಮಾರ ಆಶ್ರಮದ ಜ್ಯೋತಿ ಅಕ್ಕನವರು ಹಾಗೂ ಅನೇಕ ಗಣ್ಯಮಾನ್ಯರು ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಹೊನ್ನಾಳಿದು ಈಗ ಸವಳಂಗದಿಂದ ಸವಳಂಗ, ನ್ಯಾಮತಿ ಮತ್ತು ಹೊನ್ನಾಳಿ ಹಾಗೂ ಹೊನ್ನ ತಿರ್ಗಾ ಮಾರನೇ ದಿವಸ ಅರಕೇರಿಗೆ ಹೋಗಿಬಿಟ್ಟು ಅಲ್ಲಿಂದ ಹಾವೇರಿ ಹಾವೇರಿ ಕಡೆ ಹೋಗುತ್ತೆ ರಥ.
ಈಗ ತಾವುಗಳು ಸವಳಂಗಕ್ಕೆ ಏನು ಭಾಗಕ್ಕೆ ಬರ್ತದೆ, ಗಡಿ ಭಾಗದಲ್ಲಿ ಅಂತ ಏನು ಹೇಳ್ತಾ ಇದ್ದಾರೆ ನ್ಯಾಮತಿ ತಾಲೂಕಲ್ಲಿ, ಅಲ್ಲಿನ ಭಕ್ತರಿಗೆ, ಏನು ಶಿವ ಭಕ್ತರಿಗೆ ಅಥವಾ ಸುತ್ತೂರು ಮಠದ ಏನೋ ಭಕ್ತಾದಿಗಳಿಗೆ ಅದನ್ನ ಬರಮಾಡಿಕೊಳ್ಳುವಂತ, ಅಂದ್ರೆ ಸ್ವಾಗತ ಕೋರುವಂತ ಅಂದ್ರೆ ಕಾರ್ಯಕ್ರಮ ಏನು ಹಮ್ಮಿಕೊಳ್ತಾರೆ ಆ ಭಾಗದಲ್ಲಿ?
ಹ್ಞೂ ಕಾರ್ಯಕ್ರಮ ಏನಿಲ್ಲ, ಅಲ್ಲಿ ಆನ್ the way ಹಾದಿಯಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಭಕ್ತರುಗಳೆಲ್ಲ ಹೇಳಿ ತಿಳಿಸಿರ್ತೀವಿ. ಅವರು ಹಾರ ಅರ್ಪಣೆ ಎಲ್ಲ ಮಾಡಿಬಿಟ್ಟು ಸ್ವಾಗತವನ್ನು ಕೋರ್ತಾರೆ.
Thank you
ಸ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ನೋಯ್ಡಾದಲ್ಲಿ ಇಂಜಿನಿಯರಿಂಗ್ ಕಾಲೇಜ್, ಸುತ್ತೂರು ಮಠದ ಕಾಲೇಜೊಂದು ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಾಗ ಅಲ್ಲಿಂದ ಸಾವಿರದ ಎರಡುನೂರು ಜನ ಭಕ್ತಾದಿಗಳು, ಸುತ್ತೂರು ಮಠದ ಭಕ್ತಾದಿಗಳೆಲ್ಲರೂ ಸಹಿತ ಟ್ರೈನ್ ಮುಖಾಂತರ ಅವರು ಪ್ರಯಾಣವನ್ನು ಮಾಡಿ ರಿಟರ್ನ್ ಅವರು ಹೋಗಬೇಕಾದಾಗ ನಮ್ಮ ಮೌಂಟ್ ಅಬು ಏನು ಈಶ್ವರೀಯ ವಿಶ್ವವಿದ್ಯಾಲಯದ ಪ್ರಧಾನ ಕೇಂದ್ರ ಇದೆ ರಾಜಸ್ಥಾನದಲ್ಲಿ, ಆ ಕೇಂದ್ರಕ್ಕೆ ಭೇಟಿ ಕೊಟ್ಟಾಗ ಅವರು ಅವರಿಗೆ ಅಂದಿನ ನಮ್ಮ ಮುಖ್ಯ ಆಡಳಿತ ಅಧಿಕಾರಿಣಿ ಪ್ರಕಾಶ್ ಮಣಿ ದಾದೀಜಿಯವರು ಅಂತ ಹೇಳಿ ಇದ್ದರು. ಅವರ ಒಂದು ನೇತೃತ್ವದಲ್ಲಿ ಭವ್ಯವಾದಂತಹ ಒಂದು ಸ್ವಾಗತ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಆ ಸಾವಿರದ ಇನ್ನೂರು ಜನ ಎಲ್ಲ ಸುತ್ತೂರು ಮಠದ ಭಕ್ತಾದಿಗಳಿಗೆ ಒಂದು ಕಾರ್ಯಕ್ರಮವನ್ನು ಸಹಿತ ಮಾಡಿ ಸನ್ಮಾನಗಳನ್ನು ಮಾಡಿದರು. ಅಂದು ಅಲ್ಲಿಯ ಒಂದು ವ್ಯವಸ್ಥೆಯ ಜೊತೆಗೆ ಅಲ್ಲಿಯ ಕಾರ್ಯಕ್ರಮ, ಅಲ್ಲಿ ಸಂಸ್ಥೆಯಿಂದ ಅವರಿಗೆ ಸಿಕ್ಕಿರುವಂಥ ಒಂದು ಆತ್ಮೀಯತೆ, ಇದೆಲ್ಲವನ್ನೂ ಸಹ ಭಕ್ತಾದಿಗಳು ಅನುಭವ ಮಾಡಿ ಒಂದು ಒಳ್ಳೆಯ ಒಡನಾಟವನ್ನು ಇವತ್ತಿಗೂ ಸಹ ಇಟ್ಕೊಂಡಿದ್ದಾರೆ. ಹಾಗೆ ನಮ್ಮ ಸುತ್ತೂರು ಮಠದ ಗುರುಗಳಾಗಿ ಗುರುಗಳು ಸಹಿತ ಬಹಳ ನಮ್ಮ ಪ್ರತಿ ಆ ಮಂಡ್ಯ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯ ಸುತ್ತಮುತ್ತ ಭಾಗಗಳಲ್ಲಿ ಯಾವುದೇ ಕಾರ್ಯಕ್ರಮಗಳಿಗಾಗಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಾರೆ. ಹಾಗಾಗಿ ಇದರ ಜೊತೆಗೆ ನಮ್ಮ ಕೆ ಜಿ ನಿಂಗಪ್ಪನವರು ಹೊಳಲೂರುದಲ್ಲಿ ಇದ್ದು ಸುತ್ತಮುತ್ತ ಈ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಯಾವುದೇ ಶಿವಮೊಗ್ಗ ಇತ್ಯಾದಿ ಕಡೆಗಳಲ್ಲಿ ಸುತ್ತೂರು ಮಠದ ಯಾವುದೇ ಕಾರ್ಯಕ್ರಮಗಳನ್ನು ಇವರು ತಮ್ಮ ನೇತೃತ್ವದಲ್ಲಿ ನಡೆಸ್ಕೊಡ್ತಾ ಇರ್ತಾರೆ. ಅಂದಿನಿಂದ ಎರಡು ಸಾವಿರದ ಮೂರನೇ ಇಸ್ವಿನಿಂದ ಇವತ್ತಿನವರೆಗೂ ಸಹಿತ ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯ ಜೊತೆಯಲ್ಲಿ ಒಂದು ಒಳ್ಳೆಯ ಒಡನಾಟವನ್ನು ಇಟ್ಕೊಂಡು ಮೇಲಿಂದ ಮೇಲೆ ಅನೇಕ ಗಣ್ಯರನ್ನು ನಮ್ಮ ಕೇಂದ್ರಕ್ಕೂ ಮುಖ್ಯ ಕೇಂದ್ರಕ್ಕೆ ಭೇಟಿ ಮಾಡಿಸಿ ಇದರ ಬಗ್ಗೆ ಒಂದು ಅಭಿಮಾನವನ್ನು ತೋರಿದ್ದಾರೆ. ಹಾಗಾಗಿ ನಾವು ಈ ಒಂದು ಜಾತ್ರಾ ಮಹೋತ್ಸವದ ಈ ರಥಯಾತ್ರೆ ಏನು ಬರ್ತಾ ಇದೆ ಸವಳಂಗದಿಂದ ನ್ಯಾಮತಿಯಿಂದ, ಅದು ನ್ಯಾಮತಿ ಮುಖವಾಗಿ ಮಾರ್ಗವಾಗಿ ಬಂದು ನಮ್ಮ ಹಿರೇಕಲ್ಮಠದಲ್ಲಿ ಒಂದು ಸ್ವಾಗತ ಸಮಾರಂಭವನ್ನು ಹಮ್ಮಿಕೊಂಡಿರ್ತೇವೆ. ಅದರಲ್ಲಿ ನಾವು ಮಠದ ಈ ಕಾರ್ಯಕ್ರಮದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯನೂ ಸಹಿತ ಜೊತೆ ಸೇರಿ ನಮ್ಮ ಒಂದು ಅಲ್ಪ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಸರ್ ನಮಸ್ತೆ.
ನಮಸ್ಕಾರ.
ನಾ ಎಚ್ ಎ ಉಮಾಪತಿ ಅಂತ ಹೊನ್ನಾಳಿಯ ನಾಗರಿಕರು. ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ಅಕ್ಷರ ದಾಸೋಹ, ಧ್ಯಾನ ದಾಸೋಹ ಮತ್ತು ಸಾಮಾಜಿಕ ದಾಸೋಹವನ್ನು ಹರಿಕಾರರಾದ ಸುತ್ತೂರು ಮಠದ ಶ್ರೀಗಳ ಒಂದು ನೆನಪು ಜಾತ್ರೋತ್ಸವ ಕಾರ್ಯಕ್ರಮದಲ್ಲಿ ಆ ರಥೋತ್ಸವ ಹೊನ್ನಾಳಿ ನ ಹೊನ್ನಾಳಿ ಆಗಲಿ ಅವಳಿ ತಾಲೂಕಿಗೆ ಪ ಬರ್ತಾ ಇದೆ. ಆ ಬರುವ ಕಾರ್ಯಕ್ರಮದ ಒಂದು ವಿಶೇಷವಾಗಿ ಜನರ ಪ್ರ ಪ್ರಚಾರ ಮಾಡುವ ಮುಖಾಂತರ ಆ ಸ್ವಾಮೀಜಿಯವರ ಕಾರ್ಯಕ್ರಮವನ್ನು ನಾವು ಪ್ರಚಾರ ಮಾಡ್ತೇವೆ. ಈ ಒಂದು ಪ್ರಚಾರ ಜಾತ್ರೋತ್ಸವ ಸಮಾರಂಭದಲ್ಲಿ ಮಠದ ಸ್ವಾಮೀಜಿಯವರು ಸಾಮೂಹಿಕ ವಿವಾಹ, ಆಮೇಲೆ ಜಾತ್ರೆ ಮ ಎತ್ತಿನ ಜಾತ್ರೋತ್ಸವ ಹಾಗೂ ಕೃಷಿ ಮೇಳ ಹಾಗೂ ಅನೇಕ ಆರೋಗ್ಯ ತಪಾಸಣೆ ಕೇಂದ್ರ, ಅನೇಕ ಕ ಗ್ರಾಮೀಣ ಅಭಿವೃದ್ಧಿ ಜನಗಳು ಅನುಕೂಲವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವ ಆ ಕಾರ್ಯಕ್ರಮದಲ್ಲಿ ನಾವು ನಾವು ಅವಳಿ ತಾಲೂಕಿನ ಎಲ್ಲ ಭಕ್ತರು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ತಾವು ಈ ಮೂಲಕ ನಮ್ಮ ಅವಳಿ ತಾಲೂಕಿನ ನಾಗರಿಕ ಬಾಂಧವರಲ್ಲಿ ಕೇಳಿಕೊಳ್ತೇನೆ. ಅದೇ ರೀತಿ ಸಹ ಈ ಒಂದು ಸ್ವಾಗತ ಸ್ವಾಗತ ಸಮಯ ಸಹ ನಾವು ಎಲ್ಲರೂ ಸೇರಿ ಅದು ಸ್ವಾಗತ ಮಾಡುವ ಮುಖಾಂತರ ಹಿರೇಕಲ್ಲು ಮಠದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಳ್ಬೇಕಾಗಿ ನಾನು ಈ ಮೂಲಕ ಪ್ರಾರ್ಥಿಸಿಕೊಳ್ತೇನೆ.
Thank you.